ಹರಿ ಓಂ. ಶಮಯನ್ ಭವಸಂತಾಪಂ ರಮಯನ್ ಸಾಧುಚಾತಕಾನ್ ಕೃಷ್ಣಮೇಘಃ ಕೃಪಾದೃಷ್ಟಿವೃಷ್ಟ್ಯಾ ಪುಷ್ಣಾತು ಮಾಮಪಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾಣಾಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುನ್ ವಂದೇ ಮೂಲರಾಮಾರ್ಚನೆ ರತಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಭಯ ಸಂಸ್ಥಾನಾಧೀಶ್ವರರ ಚರಣಕಮಲಗಳಲ್ಲಿ ಶಿರಸ ಅನಂತ ದಂಡ ಪ್ರಣಾಮಗಳನ್ನು ಸಲ್ಲಿಸಿ ಯಥಾಮತಿ ಯಥಾಕಾಲ ನಾಲ್ಕು ತಾತ್ವಿಕ ವಿಚಾರಗಳನ್ನೇ ತಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೇನೆ. ಯಾವತ್ತೈಲಂ ತಾವತ್ ವ್ಯಾಖ್ಯಾನ ಅಂತ ಸಂಸ್ಕೃತದಲ್ಲಿ ಒಂದು ಮಾತು ಬರುತ್ತೆ. ಹಳೆಯ ಕಾಲದಲ್ಲಿ ಗ್ರಂಥಗಳನ್ನು ಬರೆಯುವಾಗ ದೀಪ ಹಚ್ಚಿಟ್ಕೊಂಡು ಬರೀತಿದ್ದಾರೆ. ಎಷ್ಟೊತ್ತು ಬರೀತಾರೆ ಅಂದರೆ ದೀಪದಲ್ಲಿ ಎಣ್ಣೆ ಇರೋವರೆಗೂ. ಅದನ್ನು ಹೇಗೆ ಬೇಕಾದ್ರೂ ಅರ್ಥ ಮಾಡಿಕೊಳ್ಳಿ. ನನ್ನೊಳಗೆ ಶಕ್ತಿ ಇರೋಷ್ಟೊತ್ತಾದರೂ ಅಥವಾ ಸಮಯ ಎಷ್ಟೊತ್ತು ಸಿಗ್ತದೋ, ಸ್ವಾಮಿಗಳು ಬರಬೇಕು, ಪ್ರಧಾನ ಕಾರ್ಯಕ್ರಮ ಅವ್ರದ್ದು, ಹೊರತಾಗಿ ನಂದಲ್ಲ. ನಾವು ಈಗೇನಾದರೂ ಏನು ಕಾರ್ಯಕ್ರಮ ಮಾಡೋದು ಬಿಟ್ಬಿಟ್ರೆ ನೀವು ಯಾರು ಕೈ ಸಿಗೋಲ್ಲ, ಬಿಟ್ಟು ಹೋಗ್ಬಿಡ್ತೀರಿ. ನಿಮ್ಮೊಂದು ಕಡೆ ಇಳ್ಕೊಳ್ಳೋಕ್ಕೆ ಒಂದು ಅವಕಾಶ ಬೇಕು. ಆದ್ರಿಂದ ಸ್ವಲ್ಪ ಹೊತ್ತಾದ್ರೂ ಕೂಡ ಈ ಜ್ಞಾನಯಜ್ಞದಲ್ಲಿ ನಿಮ್ಮನ್ನು ಕೂಡಿಸಿಕೊಂಡ್ರೆ ಒಂದು ಸಾತ್ವಿಕವಾದ ಸಮಯ ಕಾಲಹರಣ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಆಯೋಜಕರು ಈ ಕಾರ್ಯಕ್ರಮದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗುರುಗಳು ಬರೋವರೆಗೂ, ಬಂದ ಕ್ಷಣದಲ್ಲೇ ಅದನ್ನು ನಿಲ್ಲಿಸ್ತೇನೆ. ಅವಾಗ ಅವರ ಕಾರ್ಯಕ್ರಮಕ್ಕೆ ನಾವು ಅನುವು ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಸಂಸ್ಕೃತದಲ್ಲಿ ಒಂದು ಪ್ರಸಿದ್ಧ ಶ್ಲೋಕ ಇದೆ. ವ್ಯಾಧಸ್ಯಾಚರಣಂ ಧ್ರುವಸ್ಯ ಚ ವಯಃ ವಿದ್ಯಾ ಗಜೇಂದ್ರಸ್ಯ ಕಾ ಕಾ ಜಾತಿ ವಿದುರಸ್ಯ ಯಾದವಪತೇಃ ಉಗ್ರಸ್ಯ ಕಿಂ ಪೌರುಷಂ ಕುಬ್ಜಾಯ ಕಮನೀಯ ರೂಪಮಪಿ ಕಿಂ ಕಿಂ ತತ್ ಸುಧಾಮ್ನೋ ಧನಂ ಭಕ್ತ್ಯಾ ಪಶ್ಯತಿ ಕೇಶವಃ ನತು ಧನೈಃ ಭಕ್ತೈವ ವಶ್ಯೋ ಹರಿಃ.
ಇದರ ಸಾರ ಇಷ್ಟೇ, ಭಗವಂತ ನಮ್ಮನ್ನ ಏನೂ ನೋಡಿ ಅನುಗ್ರಹಿಸೋದು. ನಮ್ಮ ರೂಪನ ರೂಪ ಇಲ್ಲ, ಹಣಕಾಸ ಅದು ಇಲ್ಲ, ಶಕ್ತಿನ ಶಕ್ತಿ ಇಲ್ಲ, ವಯಸ್ಸ ವಯಸ್ಸು ಇಲ್ಲ, ಏನೂ ಯೋಗ್ಯತೆ ಇಲ್ಲದಿದ್ದರೂ ಕೂಡ ನಮ್ಮನ್ನ ಭಗವಂತ ಅನುಗ್ರಹಿಸಬೇಕಾದ್ರೆ ಯಾವ ಮಾನದಂಡವನ್ನು ಇಟ್ಕೊಂಡು ಭಗವಂತ ನಮ್ಮನ್ನು ಅನುಗ್ರಹಿಸ್ತಾನೆ ಅಂತ ಕೇಳಿದಾಗ ಅದಕ್ಕೆ ಕೊಡ್ತಕ್ಕಂಥ ಉತ್ತರ ಶಾಸ್ತ್ರ ಹೇಳ್ತಾ ಇದೆ, ಭಕ್ತ್ಯಾವಶ್ಯತಿ. ಕೇವಲ ಭಕ್ತಿಗೆ ಮಾತ್ರ ಒಲಿತಾನೆ ಹೊರತಾಗಿ ಯಾವುದಕ್ಕೂ ಭಗವಂತ ನಮ್ಮನ್ನೇ ಅನುಗ್ರಹ ಮಾಡೋದಿಲ್ಲ ನಮ್ಮನ್ನು ಕುರಿತು. ಯಾಕೆ ಅನುಗ್ರಹ ಮಾಡೋದಿಲ್ಲ ಅಂತಂದ್ರೆ ಇವೆಲ್ಲವೂ ಕೂಡ ಅವನ ಹತ್ರ ಏನು ಕೊರತೆ ಇಲ್ಲ, ಬೇಕಾದಷ್ಟಿದೆ. ವಯಸ್ಸ ಯಾವಾಗಲೂ ಕೂಡ ಒಳ್ಳೆ ಯುವಕನಾಗಿರ್ತಾನೆ. ಆಮೇಲೆ ರೂಪಲಾವಣ್ಯನ ಲಕ್ಷ್ಮಿಯೂ ಮೋಹಕವಾದಂತಹ ಅದ್ಭುತವಾದಂತಹ ರೂಪ. ಹೀಗೆ ಹಣಕಾಸು ತೊಳೆದಿರ ಪ್ರಪಂಚಕ್ಕೆ ಒಡೆಯ. ಈ ಎಲ್ಲಾ ದೃಷ್ಟಿಕೋನದಿಂದಲೂ ಕೂಡ ಅವನು ಶ್ರೀಮಂತನಾಗಿದ್ದಾಗ ನಮ್ಮ ಯಾವ ದೃಷ್ಟಿಯ ಶ್ರೀಮಂತತನವನ್ನು ನೋಡಿ ಭಗವಂತ ಅನುಗ್ರಹಿಸಬೇಕು? ಅವೆಲ್ಲವೂ ಕೂಡ ಅವನ ಮುಂದೆ ನಿವಾರಿಸಿ ಹೋಗಿರ್ತಕ್ಕಂಥ ಒಂದು ಇದು ಹೊರತಾಗಿ ನಮ್ಮ ಯೋಗ್ಯತೆ ಭಗವಂತನ ಮುಂದೆ ಯಾವುದೂ ಅಲ್ಲ. ಆ ನಿಟ್ಟಿನಲ್ಲಿ ಒಂದೊಂದೇ ಉದಾಹರಣೆ ಕೊಡ್ತಾರೆ. ಯಾವುದು ಇಲ್ಲದಿದ್ರೂ ಕೂಡ ಅಂತ ವ್ಯಕ್ತಿಗೆ ಭಗವಂತ ಅನುಗ್ರಹಿಸಿದ್ದಾನೆ ಅಂತಂದ್ರೆ ಅದು ಅವನಲ್ಲಿರ್ತಕ್ಕಂಥ ಭಕ್ತಿ ಮಾತ್ರ ಕಾರಣ ಅಂತ ಪುರಾಣ ಭಾಗವತ ಭಾರತಗಳಲ್ಲಿ ಬರ್ತಕ್ಕಂತಹ ಒಂದೊಂದು ಉದಾಹರಣೆಯನ್ನು ಕೊಟ್ಟು ಭಗವಂತ ಭಕ್ತಿಗೆ ಮಾತ್ರ ಅನುಗ್ರಹಿಸ್ತಾನೆ ಅಂತಕ್ಕಂಥ ಒಂದು ವಿಚಾರವನ್ನೇ ತಿಳಿಸುವ ಪ್ರಯತ್ನವನ್ನು ಮಾಡ್ತಾರೆ. ಅದೇ ಈ ಶ್ಲೋಕದ ಅಭಿಪ್ರಾಯ. ವ್ಯಾಧಸ್ಯಾಚರಣ, ವ್ಯಾಧ ಅಂದ್ರೆ ಬೇಟೆಗಾರ. ಬೇಟೆಗಾರನ ಯಾವ ಆಚರಣೆಯನ್ನು ನೋಡಿ ಭಗವಂತ ಅನುಗ್ರಹಿಸಿದ? ಏನು ಆಚರಣೆ ಇಲ್ಲ. ಯಾರದು ಅಂತ ಕೇಳಿದ್ರೆ ವಾಲ್ಮೀಕಿಯ ಉದಾಹರಣೆ. ವಾಲ್ಮೀಕಿ ಮೊದಲು ಬೇಟೆಗಾರನಾಗಿದ್ದನು. ಆದರೆ ಅವನು ಮಾಡುವ ಅಖಂಡವಾದ ಭಕ್ತಿಗೆ ಭಗವಂತ ಒಲಿದು ಬ್ರಹ್ಮದೇವರಿಂದ ರಾಮಾಯಣದ ಉಪದೇಶವನ್ನು ಮಾಡಿಸಿ ಆದಿಕಾವ್ಯವಾದ ರಾಮಾಯಣವನ್ನೇ ಅವನ ಮೂಲಕ ಬರೆಸುವ ಪ್ರಯತ್ನ ವ್ಯವಸ್ಥೆಯನ್ನು ಮಾಡಿ ತನ್ಮೂಲಕ ಮೊದಲನೇ ಕವಿ ಮೊದಲನೇ ಕಾವ್ಯ ಎಂಬುದಾಗಿ ಜಗತ್ತಿನಲ್ಲಿ ಪ್ರಸಿದ್ಧಿಯನ್ನು ತರುವುದರ ಮೂಲಕ ಭಗವಂತ ಅವನಿಗೆ ಅನುಗ್ರಹ ಮಾಡಿದ. ಆದರೆ ಅವನು ಯಾವ ಅನುಷ್ಠಾನವನ್ನು ಇಟ್ಕೊಂಡಿಲ್ಲ. ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡೋದು, ಗಂಟೆ ಗಂಟೆ ಜಪ ಮಾಡೋದು, ತಪ ಮಾಡೋದು, ಇವ್ಯಾವ ಅವನಲ್ಲಿ ಇರಲಿಲ್ಲ. ಆದರೂ ಕೂಡ ಭಗವಂತ ಅನುಗ್ರಹಿಸ್ತಾ ಇದ್ದಾನೆ. ಆದ್ದರಿಂದ ಭಗವಂತ ನೀವು ಮಾಡುವ ಜಪ ತಪ ಅನುಷ್ಠಾನಕ್ಕೆ ಪ್ರಧಾನವಾಗಿ ಅನುಗ್ರಹಿಸೋದಿಲ್ಲ. ಅವನು ಜಪ ತಪ ಅನುಷ್ಠಾನಗಳಲ್ಲಿ ನಿನ್ನ ಆತ್ಮೋದ್ಧಾರಕ್ಕೆ ಮಾಡ್ಕೋಬೇಕು ಹೊರತಾಗಿ ಭಗವಂತನ ಅನುಗ್ರಹ ಬೇಕಾಗಿತ್ತು ಅಂತಾದ್ರೆ ಭಕ್ತಿ ಮಾಡಬೇಕು. ಹಾಗಾದ್ರೆ ನಾಳೆಯಿಂದ ಒಂದು ಕೆಲಸ ಮಾಡ್ತೀನಿ, ಮಾಡುವ ಗಾಯತ್ರಿ ಜಪ ಕೂಡ ಬಿಟ್ಬಿಡ್ತೀನಿ. ಬಿಟ್ಟು ಯಥಾ ಪ್ರಕಾರವಾಗಿ ನಾನು ಭಗವಂತನಲ್ಲಿ ಭಕ್ತಿ ಮಾಡ್ತೇನೆ ಅಂತಂದ್ರೆ ಅಲ್ಲ, ನೀನು ಮಾಡುವ ಜಪದಲ್ಲಿ ಭಗವಂತನ ಭಕ್ತಿಯಿಂದ ಸೇರಬೇಕು. ಅದು ಭಕ್ತಿಯಿಂದ ಮಾಡಬೇಕೇ ಹೊರತಾಗಿ ಜಪಗಳನ್ನ ಬಿಟ್ಟುಬಿಟ್ಟು ನಾನು ಭಕ್ತಿ ಮಾಡ್ತೀನಿ ಅಂತಂದ್ರೆ ಯಾವುದೇ ಅನುಷ್ಠಾನವಿಲ್ಲದೆ ಭಕ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನಾದ್ರೂ ಒಂದು ಮಾರ್ಗ ಬೇಕಲ್ಲ. ಏನು ಜಪದಿಂದ ಭಕ್ತಿ ಮಾಡ್ತೀಯಾ, ಪೂಜೆಯಿಂದ ಭಕ್ತಿ ಮಾಡ್ತೀಯಾ, ದಾನದಿಂದ ಭಕ್ತಿ ಮಾಡ್ತೀಯಾ, ಯಾವ್ದಾದ್ರು ಒಂದು ಮಾರ್ಗ ಬೇಕು. ಆದ್ದರಿಂದ ಅನುಷ್ಠಾನ ಅಂತಕ್ಕಂಥದ್ದು ಭಕ್ತಿ ಪುರಸ್ಸರವಾಗಿರ್ಬೇಕೆ ಹೊರತಾಗಿ ಯಾವುದೇ ಆಡಂಬರ ಅದರಲ್ಲಿ ಇರಬಾರದು. ನನಗೆ ಶ್ರೀಮಂತತನ ಇದೆ, ನಾನು ನೋಡಿ ಹೇಗೆ ನಾನು ವೈಭವಿಕವಾಗಿ ಭಗವಂತನ ಆರಾಧನೆ ಮಾಡ್ತೇನೆ ಅಂತ ತೋರಿಸೋದ್ರಲ್ಲಿ ಕಾರಣ ಇಲ್ಲ. ನಿನ್ನ ಭಕ್ತಿ ಪ್ರಧಾನ ಹೊರತಾಗಿ ಇನ್ನೊಂದು ಕಾರಣ ಇಲ್ಲ. ವ್ಯಾಧಸ್ಯ ಆಚರಣ ಅಂತ ಹೇಳಿದ್ದು ಬೇಟೆಗಾರನ ರೂಪದಲ್ಲಿರ್ತಕ್ಕಂಥ ವಾಲ್ಮೀಕಿ ಯಾವುದೇ ಅನುಷ್ಠಾನ ಇಟ್ಕೊಂಡಿರಲಿಲ್ಲ. ಇಟ್ಟುಕೊಳ್ಳದಲೇ ಅವನು ಭಗವಂತನಲ್ಲಿ ಭಕ್ತಿ ಮಾಡಿದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಅವನ ಮೂಲಕ ರಾಮಾಯಣದ ಒಂದು ಪ್ರವೃತ್ತಿಗೆ ಕಾರಣವಾಯಿತು ಅನ್ನತಕ್ಕಂಥ ಉದಾಹರಣೆಯನ್ನು ಕೊಟ್ಟು ತೋರಿಸ್ಕೊಡ್ತಾ ಇದ್ದಾರೆ. ಆದ್ರಿಂದ ಭಕ್ತಿಗೆ ಮಾತ್ರ ಭಗವಂತ ಒಲಿತಾನೆ. ಇನ್ನು ಎರಡನೇ ತಗೊಳ್ತಾರೆ, ಧ್ರುವಸ್ಯ ಚ ವಯಃ. ಧ್ರುವರಾಜನಿಗೆ ಏನು ವಯಸ್ಸಿದ್ರಿ? ನ್ಯಾಯವಾಗಿ ಸುನೀತಿ ಧ್ರುವರಾಜ ಬಂದು, ಅಮ್ಮ ಅಪ್ಪ ನನ್ನನ್ನು ತೊಡೆಯಿಂದ ದೂಡಿದ, ನಾನು ಚಿಕ್ಕಮ್ಮನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ್ರೆ ಮಾತ್ರ ನನಗೆ ಇಲ್ಲಿ ಅವಕಾಶ, ಇಲ್ಲದ್ರೆ ಇಲ್ಲ ಅಂತ ಹೇಳಿದ್ದಾಳೆ ಅಂದ ಕ್ಷಣದಲ್ಲೇನೆ ಆ ಸುನೀತಿ ಕಚ್ಚೆ ಹಾಕಿ, ಬಾ ನೋಡೇ ಬಿಡೋಣ ನಿನ್ನ ಚಿಕ್ಕಮ್ಮನ ಕತಿ ಹಾಗೆ ಅಂತ ಹೇಳಿ ಕೈಯಲ್ಲಿ ಕೋಲು ಹಿಡ್ಕೊಂಡು ಆಕೆಯ ಜೊತೆಗೆ ಯುದ್ಧಕ್ಕೆ ನಿಂತಿದ್ದಪ್ಪ ಅಂತಂದ್ರೆ ಧ್ರುವನೆಂತ ರತ್ನ ಸಿಗ್ತಾ ಇರಲಿಲ್ಲ. ಆ ಕ್ಷಣದಲ್ಲಿ ಏನ್ ಹೇಳಿದ್ರು ಸುನೀತಿ? ತಾಯಿಯ ಉಪದೇಶ ನೋಡಿ ಎಷ್ಟು ಪ್ರಬಲವಾಗಿರ್ತದೆ. ಈ ಒಂದು ಜಡವಾದ ನಿಮ್ಮಪ್ಪನ ತೊಡೆ ತೊಡೆ ಏನ್ ಮಾಡ್ತೀಯೋ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಭಗವಂತನ ತೊಡೆಯನ್ನು ಹತ್ತುವಂತೆ ಅಲ್ಲಿ ಏರೋಣ, ಇದು ಬೇಡ, ಇದು ಬಿಡು, ನೀನು ಯೋಚನೆ ಮಾಡಬೇಡ, ಬಾ ಭಗವಂತನನ್ನೇ ಧ್ಯಾನ ಮಾಡು ಅನ್ನುವಂತ ಮಾತನ್ನು ಹೇಳಿದಾಗ, ಹಾಗಾದ್ರೆ ಅದಕ್ಕೆ ಏನ್ ಮಾಡ್ಬೇಕು? ಹೋಗು, ಇಂತಲ್ಲಿ ಹೋಗು, ತಪಸ್ಸು ಮಾಡು, ಭಗವಂತ ಸಿಗ್ತಾನೆ, ನಿನಗೆ ಯೋಗ್ಯವಾದ ಅವಕಾಶ ಸಿಗ್ತದೆ ಎಂಬುದಾಗಿ ಹೇಳಿದಾಗ, ದಾರಿಯಲ್ಲಿ ಸಿಕ್ಕಂತಹ ನಾರದರ ಉಪದೇಶದಿಂದ ವಾಸುದೇವ ದ್ವಾದಾಕ್ಷರ ದ್ವಾದಶಾಕ್ಷರ ಮಂತ್ರವನ್ನೇ ಉಪದೇಶ ಪಡೆದು ತನ್ಮೂಲಕವಾಗಿ ಜಪ ಮಾಡಿ ಭಗವಂತನೇ ವೈಕುಂಠದಿಂದ ಕೆಳಗಿಳಿದು ಬರುವಂತಹ ರೀತಿಯಲ್ಲಿ ಭಕ್ತಿಯನ್ನು ಮಾಡಿದ, ತಪಸ್ಸು ಮಾಡಿದ, ಧ್ಯಾನಿಸಿದ. ಭಗವಂತ ಓಡಿ ಬಂದು ತನ್ನ ತೊಡೆ ಮೇಲೆ ಕೂರಿಸಿಕೊಂಡ, ಅವನಿಗೆ ಬೇಡ ಇಷ್ಟಾರ್ಥಗಳನ್ನೆಲ್ಲವನ್ನೂ ಕೂಡ ಕೊಟ್ಟ. ಆದ್ದರಿಂದ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂತಂದ್ರೆ, ವಯಸ್ಸು ಆದ್ಮೇಲೆ ಮಾಡೋಣ, ಈಗಲಿಂದ ಯಾಕೆ? ರಿಟೈರ್ಮೆಂಟ್ ಆದ್ಮೇಲೆ ಪೂಜೆ ಜಪ ತಪ ಈಗ ನೋಡಿ ಏನ್ ಮಾಡೋದು ಅಂತಂದ್ರೆ, ರಿಟೈರ್ಮೆಂಟ್ ಆಗೋ ತನಕ ನೀನು ಇದ್ರೆ ಅಲ್ಲ, ಮುಂದೆ ಜಪ ತಪ. ರಿಟೈರ್ಮೆಂಟ್ ಆಗೋದ್ರೊಳಗೆ ಕೃಷ್ಣಾರ್ಪಣ ಆದ್ರೆ ಯಾವ ಜಪ ಇಲ್ಲ ತಪ ಇಲ್ಲ, ಯಾವುದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಸುತ್ತಲೂ ಕುಳತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕಿರುವರು. ಇತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ, ಹೊತ್ತು ಕೊಂಡೊಯ್ದು ಅಗ್ನಿಯೊಳು ಸುಡುವರು. ಹೊಸ ಮನೆಯ ಕಟ್ಟಿಯೇನು ಗೃಹ ಶಾಂತಿ ಮನೆಯೊಳಗೆ, ಬಸಿರು ಹೆಂಡತಿ ಮಗನ ಮದುವೆ ನಾಳೆ, ಹಸನಾಗಿದೆ ಬದುಕು ಸಾಯಲಾರೆನು ಎನ್ನಲು, ಉಸುರಿದರು ಬಿಡರು ಯಮನ ಬರುವಾಗ ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ. ಗೃಹ ಪ್ರವೇಶ ಇಟ್ಕೊಂಡಿದ್ರಿ, ನಾಳೆ ಮುಂದಿನ ತಿಂಗಳು ಹದಿನೈದನೇ ತಾರೀಕು, ಅಲ್ಲಿ ತನಕ ನಾನು ಬಿಟ್ಬಿಡ್ರಿ, ಆಮೇಲೆ ಕರ್ಕೊಂಡು ಹೋಗ್ರಿ ಅಂತ ಯಮನ ದೂತರಿಗೆ ಹೇಳಿದ್ರೆ ಕೇಳ್ತಾರೇನ್ರಿ? ಅದು ಕೇಳಲ್ಲ. ಸಮಯ ಆಯ್ತು ಅಂತಂದ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ರಿಟೈರ್ಮೆಂಟ್ ಅಂತಕ್ಕಂಥ ಯೋಚನೆ ಇಲ್ಲದಲೇ ಕೌಮಾರ ಆಚರಣೆ ಪ್ರಾಜ್ಞ ಧರ್ಮ ಭಾಗವತಾನಿಹ ಎಂಬುದಾಗಿ ಭಾಗವತ ಉಪದೇಶ ಕೊಟ್ಟಂತೆ ಚಿಕ್ಕ ವಯಸ್ಸಿನಿಂದಲೇ ನಾವು ಧರ್ಮಾನುಷ್ಠಾನವನ್ನು ಮಾಡಬೇಕು, ಭಗವಂತನಲ್ಲಿ ಭಕ್ತಿಯನ್ನು ಮಾಡಬೇಕು. ಧ್ರುವರಾಜನಿಗೆ ವಯಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ ಅಂತ ಹೇಳ್ತಾರೆ. ವಯಸ್ಸು ಕಾರಣವಲ್ಲ, ಮನುಷ್ಯನಿಗೆ ವಯಸ್ಸು ಕಾರಣವಲ್ಲ. ಆದ್ರಿಂದಲೇ ಧ್ರುವರಾಜ ವಿಶೇಷವಾಗಿ ಈ ಮಾತು ಹೇಳಿದ್ದು ಕೂಡ ಧ್ರುವರಾಜರೇ, ಶ್ರೀಪಾದರಾಜರೇ ಈ ಮಾತನ್ನು ಹೇಳಿದ್ದು, ವಯಸ್ಸು ಕಾರಣವಲ್ಲ ಹರಿಭಜನೆಗೆ. ಯಾಕೆಂದ್ರೆ ಯಾವ ವಯಸ್ಸು ಕಾರಣವಲ್ಲ. ಈ ವಯಸ್ಸು ಅಂದಾಕ್ಷಣ ನನಗೊಂದು ಕಥೆ ನೆನಪಾಗುತ್ತೆ. ಒಬ್ಬ ಸನ್ಯಾಸಿ ಬಂದು ಮನೆ ಮುಂದೆ ಭಿಕ್ಷಾಂದೇಹಿ ಅಂತ ನಿಂತ್ಕೊಂಡ. ಮನೆಯ ಸೊಸೆ ಪಾತ್ರೆಯಲ್ಲಿ ಭಿಕ್ಷೆ ತಗೊಂಡು ಅಕ್ಕಿ ಆತನ ಜೋಳಿಗೆಗೆ ಹಾಕಲಿಕ್ಕೆ ಬಂದಾಗ ಸುಮ್ಮನೆ ಭಿಕ್ಷಾ ಹಾಕ್ಸ್ಕೊಂಡು ಹೋಗ್ಬೇಕಲ್ಲ ಇವ. ಅಮ್ಮ ನಿನ್ನ ವಯಸ್ಸೆಷ್ಟು ಅಂತ ಕೇಳಿ. ಯಾಕೆ ಸ್ವಾಮಿ ನೀವು ಸನ್ಯಾಸಿಗಳು ನನ್ನ ವಯಸ್ಸು ತಗೊಂಡು ಏನ್ ಮಾಡ್ತೀರಿ? ಹಾಗೆ ಇಲ್ಲಮ್ಮ, ನನಗೆ ನನ್ನ ವಯಸ್ಸು ಬೇಕಾಗಿಲ್ಲ, ಅದರಿಂದ ನೀನ್ ಹೇಳು. ಆ ಕೇಳಿದ್ದು ನನಗೆ ಒಂದು ವರ್ಷ. ಏನು ದೊಡ್ಡವಳಿದ್ದೀನಿ ನೀನು ಒಂದು ವಯಸ್ಸು ಅಂತ ಹೇಳ್ತೀಲ್ಲ, ನಿನಗೆ ಒಂದು ವಯಸ್ಸಾದ್ರೆ ನಿನ್ನ ಗಂಡನಿಗೆ ಆರು ತಿಂಗಳು, ಓ ನಿನ್ ಗಂಡನಿಗೆ ಆರು ತಿಂಗಳಾದ್ರೆ ನಿಮ್ಮ ಅತ್ತೆ ಮಾವಂದ್ರಿಗೆ ಮೂರು ಮೂರು ತಿಂಗಳು ಅಂತ. ಬಹಳ ಆಶ್ಚರ್ಯ ಆಯ್ತು. ಏನೋ ನನಗೆ ಅರ್ಥ ಆಗಲಿಲ್ಲ, ಹೇಳು. ಒಂದು ವರ್ಷದ ಕೆಳಗೆ ಶ್ರೀ ವಿಶ್ವರೂಪ ತೀರ್ಥರಂತವ್ರು ನಮ್ಮ ಊರಿಗೆ ಬಂದಿದ್ರು. ಒಂದು ವಾರ ಭಾಗವತದ ಉಪದೇಶಗಳನ್ನು ಮಾಡಿದರು. ಅವಾಗ ಮನುಷ್ಯ ಹುಟ್ಟು ಅಂದ್ರೆ ಏನು, ಬದುಕು ಅಂದ್ರೆ ಏನು, ಸಾವು ಅಂದ್ರೆ ಏನು ತಿಳಿಸ್ಕೊಟ್ರು. ನಾನು ಹುಟ್ಟಿ ನಲವತ್ತೈವತ್ತು ವರ್ಷ ಆಗಿರ್ಬೋದು, ಏನೂ ಒಂದ್ ದಿವಸ ನಾನು ಅನುಷ್ಠಾನ ಮಾಡಿರಲಿಲ್ಲ. ಇಪ್ಪತ್ತು ಇಪ್ಪತ್ತೊಂದು ವರ್ಷ ನನಗೆ ಅವ್ರಿಗೆ ಹೇಳ್ತಾರೆ, ಇಪ್ಪತ್ತೊಂದು ವರ್ಷ ನನಗೇನು ಗೊತ್ತಿರಲಿಲ್ಲ. ಒಂದು ವರ್ಷದ ಕೆಳಗೆ ಗುರುಗಳು ಒಂದು ಉಪದೇಶ ಕೊಟ್ಟ ಮೇಲೆ ಹೇಗೆ ಬದುಕಬೇಕು ಅನ್ನತಕ್ಕಂಥ ಅದನ್ನು ತಿಳಿಸ್ಕೊಟ್ರು. ಆ ಒಂದು ವರ್ಷದ ಕೆಳಗೆ ನಾನು ಹುಟ್ಟಿದ್ದೆ ಅಂತ ಲೆಕ್ಕ ಇಟ್ಕೊಂಡಿದ್ದೀನಿ, ಆದ್ರಿಂದ ನನಗೆ ಒಂದು ವರ್ಷ. ನಿನ್ನ ಗಂಡನಿಗೆ ಆರು ತಿಂಗಳು. ನಾನು ತಿಳ್ಕೊಂಡು ತಿಳ್ಕೊಂಡು ತಿಳಿಸ್ಬೇಕು ಆರು ತಿಂಗಳಾಯ್ತು. ನಾನು ತಿಳ್ಕೊಂಡು ನನ್ನ ಗಂಡನಿಗೆ ಹೇಳಿದ ಆದ್ರಿಂದ ಆರು ತಿಂಗಳು. ಮತ್ತೆ ಮಾವಂದ್ರಿಗೆ ಅಂದ್ರೆ ಅವನು ತಿಳ್ಕೊಂಡು ಅವ್ರ ಅಪ್ಪ ಅಮ್ಮನ ಹೇಳಕ್ ಮೂರು ತಿಂಗಳಾಯ್ತು, ಆದ್ರಿಂದ ಮೂರು ತಿಂಗಳು ಅವರಿಗೆ. ಅವಾಗ ಎದುರಿಗೆ ಬಂದ ಭಿಕ್ಷಾ ಸನ್ಯಾಸಿ ಹೇಳಿದಂತೆ, ನಾನು ಇನ್ನೂ ಹುಟ್ಟಿಲ್ ಬಿಡಮ್ಮ, ಬರ್ತೀನಿ, ಯಾಕಂದ್ರೆ ನನಗೆ ಏನೂ ಗೊತ್ತಿಲ್ಲ. ಏನೂ ಗೊತ್ತಿಲ್ಲ ಅಂದ್ರೆ ನಲವತ್ತು ವರ್ಷ ಬಂದು ಏನ್ ಪ್ರಯೋಜನ? ಆದ್ರಿಂದ ವಯಸ್ಸು ಕಾರಣವಲ್ಲ ಹರಿಭಜನೆಗೆ, ಶ್ರೀಪಾದರಾಜರ ಮಾತೆ, ಅವರೇ ಧ್ರುವರಾಜ. ಆದ್ರಿಂದ ಧ್ರುವಸ್ಯ ಚ ವಯಃ ಧ್ರುವರಾಜನ ವಯಸ್ಸು ಐದು ವರ್ಷದ ಹುಡುಗ ಬ್ರಹ್ಮಾಂಡದ ಒಡೆಯನಾದ ಭಗವಂತನನ್ನ ಕರೆದು ಅವನ ಅನುಗ್ರಹವನ್ನು ಪಡಿಬೇಕಾಗಿತ್ತು ಅಂತಂದ್ರೆ, ನಿನಗೆ ಇಷ್ಟ ವರ್ಷ ಇಷ್ಟ ಇರಬೇಕಾದಷ್ಟು ವರ್ಷಗಳು ನಿಮ್ಮ ತಂದೆ ಎಲ್ಲೋ ಹೋಗುವ ಮನೆಗೆ ಬಂದಂತಹ ರೀತಿಯಲ್ಲಿ ಕರ್ಕೊಂಡು ಪಟ್ಟಾಭಿಷೇಕ ಮಾಡಿ ನಿನ್ನನ್ನು ಕೂಡಿಸ್ತಾನೆ, ನೀನೇ ಸಿಂಹಾಸನಕ್ಕೆ ಅಧಿಪತಿ, ನಿಮ್ಮ ತಂದೆ ತೊಡೆ ಮೇಲೆ ಕೂಡುವಂತ ಅಪೇಕ್ಷಿತ ವರ್ಷಗಳ ಆಯುಷ್ಯವನ್ನು ಕೊಟ್ಟು ಕೊನೆಯ ಒಂದು ಧ್ರುವಲೋಕವನ್ನೇ ಸೃಷ್ಟಿ ಮಾಡಿ ಧ್ರುವರಾಜನಿಗೆ ಅನುಗ್ರಹಿಸಬೇಕಾದ್ರೆ ಧ್ರುವರಾಜನಿಗೆ ವಯಸ್ಸು ಕಾರಣ ಅಲ್ಲ. ಐದು ವರ್ಷದ ಹುಡುಗ ಏನ್ ಮಾಡಕ್ಕೆ ಸಾಧ್ಯ? ಅವನು ಮಾಡಿದ ಭಗವಂತನ ಭಕ್ತಿ. ಎರಡಾಯ್ತು. ವಿದ್ಯಾ ಗಜೇಂದ್ರಸ್ಯ ಕಾ, ಗಜರಾಜನ ಯಾವ ವಿದ್ಯೆ ಸಂಪಾದಿಸಿದರೆ? ಯಾವ ಸುಧಾಮಂಗಳ ಮಾಡಿದ್ದ ಅವನು? ಸುಧಾಮಂಗಳ ಮಾಡಿದ್ದಿಲ್ಲ, ಏನು ಮಾಡಿಲ್ಲ. ಆದರೂ ಕೂಡ ಭಗವಂತ ಗಜರಾಜನ ಪ್ರಾರ್ಥನೆಗೆ ಮೆಚ್ಚಿ ಓಡಿ ಬಂದವನನ್ನು ಅನುಗ್ರಹಿಸಬೇಕಾದ್ರೆ ಎಂಥ ವಿಶಿಷ್ಟವಾದ ಅನುಗ್ರಹ ಅವನು ಮಾಡಿದಂಥ ಪ್ರಾರ್ಥನೆ ಎಂತ. ಮೊಸಳೆ ಕಾಲಿಟ್ಕೊಂಡಿದ್ರೆ ತನ್ನ ಬಂಧು ಬಾಂಧವರನ್ನೆಲ್ಲ ನೂರಾರು ವರ್ಷಗಳ ಕಾಲ ಕರೆದಂತೆ. ಯಾರು ಬಂದ್ರು ಎಳೆದು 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 ಸಾಕಾಗಿ ಹೋಗ್ಬಿಟ್ರೆ ಹೊರತಾಗಿ ಯಾರು ಜೊತೆಗೆ ನಿಲ್ಲಿಲ್ಲ. ಆದ್ರಿಂದ ಅದೇ ಶ್ರೀಪಾದರಾಜರು ಹೇಳ್ತಾರೆ, ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು ಬಂಟರಂತೆ ಬಂದು ಬಾಗಿಲ ಕಾಯುವರು. ಒಳ್ಳೆ ಸೇವಕರಂತೆ ನಮ್ಮ ಮನೆ ಬಾಗಿಲು ಕಾಯ್ತಾ ಇರ್ತಾರೆ, ಯಾಕಂದ್ರೆ ನಾವು ಹಣ ಇರುವ ಹಣ ಇರುವಾಗ. ಉಂಟಾದ ತನ ತಪ್ಪಿ ಬಡತನ ಬಂದಾಗ ಒಂಟೆಯಂತೆ ಕತ್ತ ಮೇಲಕ್ಕೆ ಎತ್ತುವರು, ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೆ ಬೆಳದಿಂಗಳು ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ದರಿಂದ ಧ್ರುವರಾಜನಿಗೆ ಯಾವ ಬಂಧುಗಳು ಸಿಗಲಿಲ್ಲ. ಕೊನೆ ಭಗವಂತನೇ ಗತಿ ಎಂಬುದಾಗಿ ನಂಬಿ ಭಗವಂತನನ್ನು ಭಕ್ತಿಯಿಂದ ಪ್ರಾರ್ಥಿಸಿದ. ಓಡಿ ಬಂದ ಭಗವಂತ ಅವನು ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಿದ. ಇದೇ ಶ್ರೀಪಾದರಾಜರು ಈ ಗಜೇಂದ್ರ ಮೋಕ್ಷದ ಒಂದು ಸುಳ್ಳಾವಳಿಯಲ್ಲಿ ಹೇಳ್ತಾರೆ, ಗಜೇಂದ್ರ ಕರೆದಾಗ ಭಗವಂತ ಹೇಗೆ ಓಡಿ ಬಂದ ಅಂತಂದ್ರೆ, ಅವನು ಗಜನ ಧ್ವನಿಯನ್ನು ಕೇಳಿ ಓಡಿ ಬಂದ. ಹೇಗೆ ಓಡಿ ಬಂದ ಅಂತಂದ್ರೆ, ಶೇಷಮಂಚದಿಂದ ಧುಮುಕಿ, ಮಂಚದ ಮೇಲೆ ಕೂತವರು ತುದಿಗೆ ಬಂದು ನಿಧಾನವಾಗಿ ಕಾಲು ಇಟ್ಟು ಕೆಳಗಿಳಿತಾರೆ, ಇದೊಂದು ಕ್ರಮ. ಆದ್ರೆ ಗಜರಾಜನಿಗೆ ಹೊತ್ತಾಗಿ ಬಿಡ್ತು ಅಂತೇಳಿ ಕೂತವನು ಜಂಪ್ ಮಾಡಿದ್ದ, ಹೋಗೋಣ ಬೇಗ ಅಂತ. ಶೇಷಮಂಚದಿಂದ ಧುಮುಕಿ, ಎಲ್ಲನೂ ಹೋಗ್ಬೇಕಾದ್ರೆ ಹನುಮಂತ ದೇವರು ಪಾಲಿಕೆಗಳನ್ನು ಹಾಕ್ಬೇಕು. ಹನುಮನಿತ್ತ ಹಾವಿಗೆಯಂ ದಾಂಟಿ, ಹನುಮಂತ ದೇವರು ಪಾಲಿಕೆಗಳನ್ನು ಹಾಕ್ಲಿಕ್ಕೆ ಬಂದ್ರೆ ಅದು ಜಂಪ್ ಮಾಡಿಬಿಟ್ಟಂದ್ರೆ ಬೇಡ, ನನಗೆ ಗೊತ್ತಾಗ್ತದೆ, ನಾನು ಹೋಗ್ತೇನೆ. ದಾರಿಯಲ್ಲಿ ಬಂದ ಗರುಡನನ್ನು ಸರಿಸಿ, ಗರುಡನನ್ನು ಸರಿಸಿ ತಾನೇ ವೇಗದಿಂದ ಓಡಿ ಬಂದ. ಯಾಕೆ ಅಂದ್ರೆ ಗಜರಾಜನ ಮಾಡಿದ ಭಕ್ತಿಯ ಪರಾಕಾಷ್ಠತೆ ಆಗಿತ್ತು, ಓಡಿ ಬಂದು ಭಗವಂತ ಅನುಗ್ರಹಿಸಿದ. ವೈಕುಂಠದಲ್ಲಿ ಒಂದು ಚಾತುರ್ಯ ನಡೀತಾ ಇತ್ತು ಪ್ರತಿನಿತ್ಯದಲ್ಲಿ. ಲಕ್ಷ್ಮೀನಾರಾಯಣರು ಪಗಡೆ ಆಡಬೇಕು, ದಿನ ಪಗಡೆ ಆಟ. ಪಗಡೆ ಆಟ ಆಡಿದಾಗ ಆಟ ಮುಗಿಯುವಷ್ಟೊತ್ತಿಗೆ ಲಕ್ಷ್ಮೀದೇವಿ ಸೋತು ಬಿಡ್ಬೇಕು.
ನೀವು ಬಿಡ್ರಿ, ತಪ್ಪೇನಲ್ಲ. ಭಗವಂತ ಗೆಲ್ಬೇಕು, ಲಕ್ಷ್ಮಿ ಸೋಲ್ಬೇಕು, ಅದು ನಿಯಮ. ಸೋತ ತಕ್ಷಣ ಮುಖ ಸಪ್ಪು ಮಾಡಿಕೊಂಡು ಒಂಥರ ಅಳ್ತಾ ಕೂತಿರ್ಬೇಕು. ಲಕ್ಷ್ಮಿನ ಸಮಾಧಾನ ಮಾಡೋಕ್ಕೋಸ್ಕರ ಆಕಿನ ಬೆನ್ನು ಚಪ್ಪಿಸೋದು, ಹೆರಳು ಹಿಡ್ಕೊಳ್ಳೋದು, ಸೆರಗು ಹಾಕಿ ಇದು ಮಾಡೋದು, ಇದೆಲ್ಲ ಭಗವಂತ ಮಾಡಿ ಲಕ್ಷ್ಮಿಯನ್ನು ಸಮಾಧಾನ ಮಾಡ್ತಾನೆ. ಒಂದ್ ದಿವಸ ಪಗಡಿ ಆಟ ಮುಗಿದಿತ್ತು. ಪಗಡಿ ಆಟ ಮುಗಿದು ಆಕಿನ ಸೆರಗು ಹಿಡ್ಕೊಂಡು ಸಮಾಧಾನ ಮಾಡ್ತಾ ಇದ್ದಾನೆ. ಗಜರಾಜನ ಧ್ವನಿ ಕೇಳಿಸ್ತು. ಭಗವಂತ ಓಡ್ಬೇಕು ಅಂತ ಸೆರಗು ಹಿಡ್ಕೊಂಡು ಓಡಿಬಿಟ್ಟ. ಲಕ್ಷ್ಮಿ ಅಂತ, ಸ್ವಾಮಿ ಯಾರು ಬೇಕಾದ್ರೆ ಅನುಗ್ರಹಿಸು, ನಾನು ಸೆರಗು ಬಿಟ್ಬಿಡು, ನಾನು ಇಲ್ಲೇ ಇರ್ತೀನಿ ಅಂದ್ರೆ ಲಕ್ಷ್ಮಿಯ ಸೆರಗನ್ನೂ ಲೆಕ್ಕ ಹಿಡಿಯದಲ್ಲೇ ಭಗವಂತ ಓಡಿ ಹೋಗಿ ಆ ಗಜರಾಜನ ಗಜರಾಜನನ್ನು ಅನುಗ್ರಹಿಸಿದ ಅಂತಕ್ಕಂಥ ಮಾತನ್ನೇ ನಾವು ಕೇಳಬೇಕಾಗಿತ್ತು. ಆದ್ರೆ ಗಜರಾಜನಿಗೆ ವಿದ್ಯೆ ಕಾರಣವಲ್ಲ. ಹಾಗಾದ್ರೆ ವಿದ್ಯೆ ಏನು ಬೇಕಾಗಿಲ್ಲ ಬಿಡಿ. ಯಾವ ಗುರುಗಳನ್ನು ಆಶ್ರಯಿಸೋದು ಬೇಡ, ಯಾವ ಪಾಠನೂ ಓದೋದು ಬೇಡ, ಯಾವುದು ಮಾಡೋದು ಬೇಡ. ಹಾಗಂತಂದ್ರೆ ಅದಕ್ಕೆ ವ್ಯಾಖ್ಯಾನಗಳಲ್ಲಿ ತಿಳಿಸ್ತಾರೆ, ಆ ಗಜರಾಜ ಜನ್ಮಾಂತರದಲ್ಲಿ ಎಲ್ಲವನ್ನೂ ಮಾಡಿದ್ದ, ಪ್ರಾರಬ್ಧ ಇತ್ತು. ಈ ಒಂದು ಒಂದು ಯಾವುದೋ ಶಾಪಗ್ರಸ್ತನಾಗಿ ಗಜರಾಜನಾಗಿ ಹುಟ್ಟಿದ್ದ, ಅದು ಮೋಚನೆಯಾಗಿ ಭಗವಂತನ ಲೋಕಕ್ಕೆ ಅವನು ಸೇರಿದ ಅಂತಕ್ಕಂಥ ಮಾತು ಭಾಗವತದಲ್ಲಿ ನಾವು ಕೇಳ್ತೇವೆ. ವಿದ್ಯೆ ಬೇಕು, ಜಪ ಬೇಕು, ತಪ ಬೇಕು, ಎಲ್ಲ ಬೇಕು. ಆದ್ರೆ ಅದು ಭಕ್ತಿಯ ಜೊತೆಯಲ್ಲಿರ್ಬೇಕು. ಭಕ್ತಿ ಬಿಟ್ಟು ಅದಿದ್ರೆ ಅದೆಲ್ಲವೂ ವ್ಯರ್ಥ ಅನ್ನೋದ್ರಲ್ಲಿ ಇದು ತಾತ್ಪರ್ಯ ತಿಳ್ಕೋಬೇಕು ಹೊರತಾಗಿ ಆಚಾರ್ಯ ಹೇಳಿದ್ರು ವಿದ್ಯೆ ಬೇಡ ಅಂತ ಹೇಳಿದ್ರೆ, ಜಪ ಬೇಡ ಅಂತ ಹೇಳಿದ್ರೆ ಅಂತ ಅವೆಲ್ಲ ಬಿಟ್ಕೊಂಡು ಹೋಗ್ತಕ್ಕಂಥದ್ದಲ್ಲ. ವಿದ್ಯಾ ಗಜೇಂದ್ರಸ್ಯ ಕಾ ಕಾ ಜಾತಿ ವಿದುರಸ್ಯ. ವಿದುರ ನೋಡ್ರಿ ಹಾಗಿದೆ, ಅವನೇ ಬ್ರಾಹ್ಮಣನಲ್ಲ, ಆದರೂ ಕೂಡ ಭಗವಂತ ಸುಮ್ಮನೆ ಅವನೊಂದು ಕರೆಯ ಮಾತನ್ನೇ ಕೇಳಿ ಅವರ ಮನೆಗೆ ಅನುಗ್ರಹ ಮಾಡಲಿಕ್ಕೆ ಹೋದ. ಸಂಧಾನ ಮಾಡಲಿಕ್ಕೆ ಹೋದಂತ ಶ್ರೀಕೃಷ್ಣ ಪರಮಾತ್ಮನನ್ನೇ ದುರ್ಯೋಧನನು ಮನೆ ಕರೆದಿದ್ದ, ವಿದುರನು ಕರೆದ. ದುರ್ಯೋಧನ ಮನೆಯನ್ನು ದಾಟಿಕೊಂಡೇ ವಿದುರನ ಮನೆಗೆ ಹೋಗ್ಬೇಕಾಗಿತ್ತು ನ್ಯಾಯವಾಗಿ. ದಾರಿಯಲ್ಲಿ ದುರ್ಯೋಧನ ಪೂರ್ಣಕುಂಭ ಕಲಶವನ್ನು ಇಟ್ಕೊಂಡು ವಾದ್ಯ ವೈಭವ ಭಕ್ತರು ಪುಷ್ಪವೃಷ್ಟಿ ಎಲ್ಲ ಭಜನೆ ಮಂಡಳಿ ಎಲ್ಲವನ್ನು ಇಟ್ಕೊಂಡೇ ಕಾಯ್ತಾ ಇದ್ದ ಬರಲಿ. ಆದ್ರೆ ಅವನ ಮನೆ ದಾಟಿಕೊಂಡೇ ಮುಂದಕ್ಕೆ ಹೋದರೆ ಹೊರತಾಗಿ ದುರ್ಯೋಧನ ಮನೆಗೆ ಸೇರಲಿಲ್ಲ. ಯಾಕೆಂದ್ರೆ ಇಲ್ಲದ ಆಡಂಬರ ಭಗವಂತನಿಗೆ ಬೇಕಾಗಿಲ್ಲ, ಅವನಿಗೆ ಬೇಕಾದದ್ದು ನಿಯಮಿತವಾದ ಭಕ್ತಿ. ಅವನು ಗಜ ವಿದುರ ಶ್ರೇಷ್ಠವಾದ ಭಕ್ತಿಯನ್ನು ಮಾಡಿದ್ದ ಹೊರತಾಗಿ ಬ್ರಾಹ್ಮಣನಾಗಿದ್ದೇವೆ, ನಮಗೇನು ಕಡಿಮೆ, ದೇವರು ತಾನೇ ಒಲಿತಾನೆ, ಯಾರೀಚಿ ಒಲಿತಾನೆ ಅನ್ನುವಂತಹ ಸೊಕ್ಕಿನ ಮಾತನಾಡಿದ್ರೆ ನಿನ್ನ ಬ್ರಾಹ್ಮಣ್ಯ ಮೊನ್ನೆ ಜನಿವಾರ ಜಗಳಾಡಿದ್ವಲ್ಲ ಅಷ್ಟಕ್ಕೆ ಸಾಕು, ಏನು ಪ್ರಯೋಜನ ಇಲ್ಲ. ಹಾಗಾಗಬಾರ್ದು. ಜನಿವಾರಕ್ಕೆ ಜಗಳಾಡಿದ ನಾವು ಜನಿವಾರದ ಮಹತ್ವ ತಿಳ್ಕೊಂಡಿವ? ಜನಿವಾರ ಯಾಕೆ ಹಾಕೊಳ್ತೀವಿ ಅಂತ ಗೊತ್ತಾ? ಜನಿವಾರ ಇದ್ರೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡಿವ್ಯಾ? ಅದು ಯಾವುದೂ ಇಲ್ಲ. ಬೀದಿಯಲ್ಲಿದ್ದು ಜನಿವಾರದ ಬಗ್ಗೆ ಜಗಳಾಡ್ತೀವಿ ಹೊರತಾಗಿ ಜನಿವಾರದ ಮಹತ್ವ ಗೊತ್ತಿಲ್ಲ, ಅದರ ಬಗ್ಗೆ ಜಪ ಗೊತ್ತಿಲ್ಲ, ಗಾಯತ್ರಿ ಅಂದ್ರೆ ಏನು ತಿಳಿದಿಲ್ಲ. ಆದ್ರೆ ಮಾತ್ರ ನಾವು ಬ್ರಾಹ್ಮಣರು. ಯಾಕೆ ಅಂದ್ರೆ ನಾವು ಜನಿವಾರ ಹಾಕೊಂಡಿವಿ, ಏನ್ ಪ್ರಯೋಜನ ಇದು? ಇನ್ನೊಂದು ನಾಲ್ಕು ಹಾಕೊಂಡ್ರೆ ಪ್ರಸಂಗ ಅಂದ್ರೆ ಊರ್ಲೆ ಕೇಳ್ಕೊಳ್ತಾರೆ, ಅದಕ್ಕೆ ಬಿಟ್ರೆ ಇನ್ನೊಂದಿಲ್ಲ. ಏನ್ ಪ್ರಯೋಜನ ಹೇಳಿ?
ಆಗಬಾರ್ದು. ಯಜ್ಞೋಪವೀತ ಅನ್ನುವಂಥದ್ದು ಉಪನಯನ, ಭಗವಂತನ ಸಮೀಪಕ್ಕೆ ಕರೆದೊಯ್ಯತಕ್ಕಂಥ ಅಂತ ಯಾವ ಬ್ರಾಹ್ಮಣನಾಗುವಿಕೆ, ಬ್ರಹ್ಮಾಣ ಮಣತೆ ಗಚ್ಚತಿ, ಯಾರು ಬ್ರಹ್ಮನನ್ನ ತಿಳಿತಾರೋ ಅವನು ಬ್ರಾಹ್ಮಣನಾಗ್ತಾನೆ ಅಂತ ಒಂದು ಅದ್ಭುತವಾದ ಶಕ್ತಿ ಬ್ರಾಹ್ಮಣ್ಯದಲ್ಲಿದೆ. ನಾವು ಬ್ರಾಹ್ಮಣರಾಗಿದ್ದೀವಿ ಅಂತ ಹೇಳಿ ಗೆಣಸಿನ ನಾಮಗಳನ್ನು ಹಾಕೊಂಡು ಒಂದು ದೊಡ್ಡ ದೊಡ್ಡ ತಟ್ಟೆಯಷ್ಟು ಅಕ್ಷತೆಂಗಾರ ಹಚ್ಕೊಂಡು ಮೈ ತುಂಬ ಕುತ್ಕೊಂಡ್ಬಿಟ್ರೆ ತಾವತ ನಾವು ಬ್ರಾಹ್ಮಣರಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬೇರೆ ಜಾತಿಯವನು ಆದರೂ ಕೂಡ ಅವನು ಭಗವಂತನಲ್ಲಿ ಭಕ್ತಿ ಮಾಡಿದರೆ ಭಗವಂತ ಅವನಿಗೆ ಅನುಗ್ರಹಿಸ್ತಾನೆ ಅಂತಕ್ಕಂಥ ಮಾತನ್ನೇ ಕಾಜಾತಿ ವಿದುರಸ್ಯ ಅನ್ನುವಂಥ ಶಬ್ದದ ಮೂಲಕ ತೋರಿಸ್ಕೊಡ್ತಾ ಇದ್ದಾರೆ. ದುರ್ಯೋಧನನ ಮನೆ ದಾಟಿಕೊಂಡು ಶ್ರೀಕೃಷ್ಣ ಪರಮಾತ್ಮ ವಿದುರನ ಮನೆಗೆ ಹೋಗಿದ್ದ. ಇಲ್ಲಿ ಒಂದು ಪ್ರಾಸಂಗಿಕವಾದ ಕಥೆಯನ್ನು ಹೇಳ್ತಾರೆ. ವಿದುರ ಶ್ರೀಕೃಷ್ಣ ಬರ್ತಾನೆ ಅಂತ ಹೇಳಿ ಮಾರ್ಕೆಟ್ಗೆ ಹೋಗಿದ್ದಂತೆ. ಯಾಕೆ ಅಂದ್ರೆ ಹಣ್ಣು ತರಬೇಕು. ಆದ್ರೆ ಪಾಪ ವಿದುರ ಅಲ್ಲಿ ಹೋಗೋದ್ರೊಳಗಾಗಿ ಕೃಷ್ಣ ಪರಮಾತ್ಮ ವಿದುರನ ಮನೆ ಪ್ರವೇಶ ಮಾಡಿದ. ಅವನ ಹೆಂಡತಿ ಕೃಷ್ಣ ಬಂದ ನೋಡ್ರಿ, ಸ್ವಾಮಿಗಳು ಬರ್ತಾರೆ ಅಂದ್ರೆ ಒಂದು ಗಂಟೆ ಆಯ್ತು, ಇದೆಲ್ಲ ತಟ್ಟಿ ಗಿಟ್ಟಿ ಹಾಕೊಂಡು ನೀರು ಇಟ್ಕೊಂಡು ಪಾಪೂಜೆ ಮಾಡ್ತಾರೆ. ಇನ್ನೂ ಕೆಲವರೆಲ್ಲ ರೆಡಿ ಮಾಡಿಬಿಡ್ತಾರೆ. ಸ್ವಾಮಿ ಬಂದ ತಕ್ಷಣ ಗಡಿಬಿಡಿಗೆ ಇಟ್ಕೊಂಡು ಕಮ್ಮಿಗೆ ಎಳಿ ಬಿಡ್ತಾರೆ, ದೀಪದ ಕಂಬ ಒತ್ತು ಬಿಡ್ತಾರೆ, ಏನೋ ಮಾಡಿ ಅನಾಹುತ ಮಾಡ್ಕೊಂಡ್ಬಿಡ್ತಾರೆ. ಸ್ವಾಮಿಗಳು ಬರ್ತಾರೆ ಅಂದ್ರೆ ಇಷ್ಟು ಮಾಡ್ತಾರೆ ಅಂದ್ರೆ ಅಂತ ಬ್ರಹ್ಮಾಂಡನಾದ ಒಡೆಯನಾದ ಭಗವಂತ ಬರ್ತಾನೆ ಅಂದ್ರೆ ಹೇಗಾಗಿರ್ಬೇಕು? ಅವನ ಹೆಂಡತಿ ಗಡಿಬಿಡಿ ಗಡಿಬಿಡಿ ಆಗ್ಬಿಟ್ಟು ಮಣಿ ಹಾಕಿ ಕೂಡಿಸ್ಬಿಟ್ಟು ಕೃಷ್ಣ ಪರಮಾತ್ಮ ಕೂತ ನೋಡ್ತಾಳೆ, ಕೃಷ್ಣನಿಗೆ ಏನಾದ್ರೂ ಕೊಡ್ಬೇಕು. ಹಿಂದಿನ ದಿವಸ ತಂದು ಬಾಳೆಹಣ್ಣು ಇರ್ತದೆ, ಒಂದೊಂದೇ ಬಾಳೆಹಣ್ಣು ತೆಗೆದು ಆ ಸಿಪ್ಪಿಯನ್ನು ಸುಲಿದು ತಿರುಳನ್ನು ತೊಳೆದು ಕಸದ ಬುಟ್ಟಿಯೊಳಗೆ ಹಾಕಿ ಸಿಪ್ಪಿ ಕೃಷ್ಣನಿಗೆ ಕೊಟ್ಟು. ಒಂದು ಸಿಪ್ಪೆ ಕೊಟ್ಟು ತಿಂದ, ಎರಡನೇ ಸಿಪ್ಪಿ ಕೊಟ್ಟು ತಿಂದ, ಮೂರನೇ ಸಿಪ್ಪಿ ಕೊಟ್ಟು ತಿಂದ ಇದ್ದ, ಹೀಗೆ ಸಿಪ್ಪಿ ತಿಂತ ಇದ್ದ ಪುಣ್ಯ. ಅಷ್ಟೊತ್ತಿಗೆ ವಿದುರ ಬಂದ, ಒಳ್ಳೆ ಹೊಸದಾಗಿ ಹಣ್ಣು ತಂದಿದ್ದೀನಿ ನೋಡ್ತಾನೆ, ತಿರುಳೆಲ್ಲ ಕಸದ ಬುಟ್ಟಿಯಲ್ಲಿ ಬಿದ್ದಿದೆ, ಸಿಪ್ಪಿ ಕೃಷ್ಣನ್ ಕೈ ಕೊಡ್ತಿದ್ದ. ಚೆನ್ನಾಗಿ ಬೈದ, ಆ ಕಡೆ ಸರಿಸಿ, ಬುದ್ಧಿ ಇದೆಯಲ್ಲ ಸರ್ವರಿನ ಅಂತ ಹೇಳಿ ಆ ಕಡೆಗೆ ಸರಿಸಿ ಆ ಹೊಸದಾಗಿ ತಂದ ಹಣ್ಣನ್ನ ಸುಲಿದು ಕೃಷ್ಣನ ಕೈಯಲ್ಲಿ ತಿರುಳು ಕೊಟ್ಟ, ಸಿಪ್ಪೆಯನ್ನು ತೆಗೆದು ಕಸದ ಬುಟ್ಟಿಯಲ್ಲಿ ಹಾಕಿದ. ಕೃಷ್ಣ ತಿಂದು ಹೇಳ್ತಾನೆ, ಯಾಕೋ ನಿನ್ನ ಹೆಂಡತಿ ಕೊಟ್ಟಷ್ಟು ರುಚಿ ಇಲ್ಲ ಬಿಡೋ ಈ ಹಣ್ಣು, ನಿನ್ನ ಹೆಂಡತಿ ಕೊಟ್ಟ ಹಣ್ಣು ಬಹಳ ರುಚಿಯಾಗಿತ್ತು, ಇದು ಯಾಕೋ ಅಷ್ಟು ರುಚಿ ಇಲ್ಲ ಅಂತಂದ. ಅವಾಗ ಆ ವಿದುರನಿಗೆ ಗೊತ್ತಾಯ್ತು, ನಾನು ಕೃಷ್ಣ ಭಕ್ತ, ನಾನು ಭಗವದ್ ಭಕ್ತನೇ ಅವನು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೂ ಕೂಡ ನಾನು ಭಗವಂತನಿಗೆ ಏನೋ ಒಂದು ಹೊಸ ಕೊಟ್ಬಿಡ್ತೀನಿ ಅಂತ ಹೋದನೆ ಹೊರತಾಗಿ ಇದ್ದದ್ದೇ ಭಗವಂತನಿಗೆ ಭಕ್ತಿಯಿಂದ ಅರ್ಪಣೆ ಮಾಡಿದ್ರೆ ಸಾಕು. ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವು ಇಂದಿರಾರಮಣಿಗೆ ಅರ್ಪಿತಲೇನೆ ಅಂತಂದಾಗ ಅದು ಏನಾಗ್ತದೆ, ಮಹತ್ವ ಸಿಗುತ್ತೋ ಅದು ಸಿಗಲಿಲ್ಲ ಅನ್ನೋದಕ್ಕಂತೆ ಈ ಮಾತನ್ನು ತಿಳಿಸೋದಕ್ಕೋಸ್ಕರ ವಿದುರ ಹೋಗಿ ಆ ಅವನ ಮನೆ ಹಾಲನ್ನೇ ಕುಡಿದು ಅವನಿಗೆ ಅನುಗ್ರಹ ಮಾಡಿಕೊಂಡು ಬಂದಿದ್ದಾನೆ. ತಾವತ್ತ ಅವನು ಉತ್ತಮವಾದ ಜಾತಿಯವನು, ಬ್ರಾಹ್ಮಣ, ಅವನೇನೋ ಸಾಧನೆ ಮಾಡಿದ್ದ ಅಂತಕ್ಕಂಥ ಉದ್ದೇಶ ಅಲ್ಲ, ಅವನಲ್ಲಿ ಮಾಡಿರ್ತಕ್ಕಂತಹ ಭಕ್ತಿಯೇ ಪ್ರಧಾನವಾದಂತಹ ಕಾರಣ. ಆದ್ರಿಂದ ಕಾ ಜಾತಿ ವಿದುರಸ್ಯ ಯಾದವಪತೇ ಉಗ್ರಸ್ಯ ಕಿಂ ಪೌರುಷಂ. ಉಗ್ರಸೇನ ಮಹಾರಾಜನಿಗೆ ಪಟ್ಟ ಕಟ್ಟಿದ ಪರಮಾತ್ಮ ಏನು ದೊಡ್ಡ ಪೌರುಷ ಅವನು. ಯಾವುದೇ ರಾಜನ ಬಂದರೂ ಕೂಡ ಸೆಟದ ನಿಂತು ಯುದ್ಧಕ್ಕೆ ನಿಂತಿದ್ದ ಅಂದ್ರೆ ಯುದ್ಧ ಘೋಷಣೆ ಆಗಿದ್ದು ಋಣ ಒಳ ಹೊರಬಿಡ್ತಿದ್ದ ಅಂತ ಒಂದು ಶಕ್ತಿ ಸಿಗ್ತವ ನಾವು. ಅಂಥವನಿಗೂ ಕೂಡ ಪಟ್ಟ ಕಟ್ಟಿ ಅವರಿಂದಲೂ ರಾಜ್ಯ ಆಳಿಸ್ತಾರೆ ಅಂತಂದ್ರೆ ಅವನು ಮಾಡಿರ್ತಕ್ಕಂಥ ಭಕ್ತಿಯ ಹೊರತಾಗಿ ಅವನ ಶಕ್ತಿ ಮುಖ್ಯ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಕ್ರಿಮಿಯಿಂದ ರಾಜ್ಯವಾಳಿಸಿದ ಜಗತ್ ಸ್ವಾಮಿ ಚರ್ಯವ ನೀ ತೋರಿಸಿದೆ ಅಂತ ವೇದವ್ಯಾಸವನ್ನ ಪ್ರಾರ್ಥನೆ ಮಾಡಿದಾಗ ಒಂದು ಕ್ರಿಮಿಯಿಂದಲೇ ರಾಜ್ಯವನ್ನು ಆಳಿಸಿದ ನಮ್ಮ ಸ್ವಾಮಿಗೆ ಅವನ ಮೂಲಕವಾಗಿ ರಾಜ್ಯ ಆಳಿಸ್ತಕ್ಕಂಥದ್ದೇನು ದೊಡ್ಡ ವಿಚಾರವಲ್ಲ. ಆದ್ರಿಂದ ಯಾದವಪತೇ ಉಗ್ರಸ್ಯ ಕಿಂ ಪೌರುಷಂ ಕುಬ್ಜಾಯ ಕಮನೀಯ ರೂಪಮಪಿ ಕಿಂ. ಕುಬ್ಜಳು ತ್ರಿವಕ್ರೆ, ಅವಳಿಗೆ ಏನ್ ರೂಪ ಇತ್ತು ಅಂತ ತ್ರಿವಕ್ರೆ ಮೂರು ಕಡೆಗೆ ಅಂಕುಡೊಂಕಾದ ಶರೀರವುಳ್ಳಂತಹದ್ದನ್ನೇ ಕೇವಲ ಭಕ್ತಿಯಿಂದ ಗಂಧವನ್ನು ಅರ್ಪಣೆ ಮಾಡಿದ್ದಾಳೆ ಎನ್ನುವ ಒಂದೇ ಒಂದು ಕಾರಣದಿಂದ ಅವಳ ಪಾದದ ಮೇಲೆ ಕಾಲನ್ನು ಊರಿ ಗದ್ದಕ್ಕೆ ಕೈ ಹಾಕಿ ಅವಳನ್ನು ಸೀದ ಮಾಡಿ ಒಳ್ಳೆ ಸುಂದರಿಯಾದ ಯುವತಿಯನ್ನು ಮಾಡಿ ಕೊನೆಗೆ ಅವಳನ್ನು ಕೂಡ ಮದುವೆ ಮಾಡಿಕೊಂಡಿರ್ತಕ್ಕಂಥ ಒಂದು ಅದ್ಭುತವಾದ ಚರ್ಯವನ್ನೇ ಶ್ರೀಕೃಷ್ಣ ತನ್ನ ಚರಿತ್ರೆಯಲ್ಲಿ ತೋರಿಸಿಕೊಡ್ತಾ ಇದ್ದ. ಇಂಥ ಪರಮಾತ್ಮ ಅವಳ ಸೌಂದರ್ಯವನ್ನು ನೋಡಿ ಅವಳನ್ನು ಸ್ವೀಕಾರ ಮಾಡಲಿಲ್ಲ, ಅವಳು ಭಕ್ತಿಯಿಂದ ಅರ್ಪಿಸಿದ ಗಂಧವನ್ನು ತಗೊಂಡು ಸ್ವೀಕಾರ ಮಾಡಿದ. ಆದ್ದರಿಂದ ನಾವು ಕನ್ನಡಿ ನಿಲುವು ಕನ್ನಡಿ ಮುಂದೆ ನಿಂತ್ಕೊಂಡು ನಮ್ಮ ಮುಖ ನೋಡ್ಕೊಳ್ತಿರ್ತೀವಿ, ಏನು ನಾವೇ ತ್ರಿಪುರ ಸುಂದರರೇನೋ ಆ ರೀತಿಯಾದ ಯೋಚನೆ ಏನು ನಮಗೆ, ಅವೇನು ಅಲಂಕಾರದ ಸಾಮಗ್ರಿಗಳು, ಏನು ನನ್ನ ರೂಪ ಲಾವಣ್ಯ. ಪರಮಾತ್ಮನ ಪರಮಾತ್ಮನ ಭಕ್ತರ ರೂಪದ ಮುಂದೆ ನೀವಾಳಿಸಿ ಹೋಗಿಬೇಕು. ನಮ್ಮ ರೂಪ ತಗೊಂಡು ಏನ್ ಮಾಡ್ತೀರಿ, ಏನೂ ಪ್ರಯೋಜನವಿಲ್ಲ. ಅಂತ ಒಂದು ರೂಪದ ವ್ಯಾಮೋಹವನ್ನು ಇಟ್ಕೊಂಡು ನಾವೇ ಜಗತ್ತಿನಲ್ಲಿ ಸುಂದರರು ಅಂತ ಯೋಚನೆ ಮಾಡ್ತಕ್ಕಂತಹ ನಮ್ಮ ಈ ಸೌಂದರ್ಯ ಭಗವಂತನಿಗೆ ಪ್ರಿಯವಾಗುವುದಿಲ್ಲ. ಯಾಕೆ ಅಂತಂದ್ರೆ ಸಾಕ್ಷಾತ್ ಮನ್ಮಥ ಮನ್ಮಥಃ ಮನ್ಮಥ ಮನ್ಮಥ ಅನ್ನೋದಕ್ಕೆ ಒಬ್ಬ ವ್ಯಾಖ್ಯಾನಕಾರ ಮಾಡ್ತಾರೆ, ಮನ್ಮಥಸ್ಯಾಪಿ ಮನಃ ಮತ್ನಾತಿ ಇದು ಮನ್ಮಥ ಮನ್ಮಥಃ. ಆದ್ರಿಂದ ಮನ್ಮಥನ ಮನಸ್ಸನ್ನು ಕಲಗುತ್ತಾನೆ ಅಂತ ಶಕ್ತಿ ಉಳ್ಳಂತ ಭಗವಂತ. ಅಂಥವನು ಹೋಗಿ ನಿನ್ನ ರೂಪಲಾವಣ್ಯ ತಗೊಂಡು ಏನ್ ಮಾಡ್ತಾನೆ? ಕೃಷ್ಣಾವತಾರದಲ್ಲಿ ಗೋಪಿಕಾಸ್ತ್ರೀಯರಿಗೆ ತೋರಿಸಿದ, ನನ್ನ ಸಮಾನರಿಲ್ಲ ಅನ್ಕೊಂಡವರಿಗೆ ಎಚ್ಚರಿಕೆ ಕೊಟ್ಟು ತಾನು ಯಾರನ್ನೂ ಮೋಹಕ ಮಾಡುವನ್ನ ಮೋಹಿಸಲ್ಲ ಅನ್ನುವಂತ ಮಾತನ್ನೇ ತೋರಿಸಿಕೊಟ್ಟಂತ ಭಗವಂತನಿಗೆ ಕುಬ್ಜೆ ತ್ರಿವಕ್ರೆ ಯಾವುದೇ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನು ಸ್ವೀಕರಿಸಿದ್ದಲ್ಲ, ಅವಳು ಮಾಡಿದ ಭಕ್ತಿಯ ಪರಾಕಾಷ್ಠತೆಯಿಂದ ಸ್ವೀಕರಿಸಿದ. ಆದ್ರಿಂದ ಕುಬ್ಜಾಯ ಕಮನೀಯ ರೂಪಮಪಿ ಕಿಂ ಕಿಂ ತತ್ ಸುಧಾಮ್ನೋ ಧನಂ. ಸುಧಾಮನ ಸಂಪತ್ತು, ಸುಧಾಮನ ಚರಿತ್ರೆ ನಿಮಗೆಲ್ಲರಿಗೂ ಗೊತ್ತು. ಶ್ರೀಕೃಷ್ಣನ ಸ್ನೇಹಿತ, ತುಂಬಾ ಬಡತನದ ಪರಾಕಾಷ್ಠತೆ, ಎಂಟತ್ತು ಜನ ಮಕ್ಕಳು, ಜೀವನ ಮಾಡಲಿಕ್ಕೆ ಗತಿ ಇಲ್ಲದಲೇ ಮಾತು ಮಾತಿಗೂ ಕೂಡ ಹಂಗಿಸುವ ಹೆಂಡತಿ.
ಏನ್ ನಿಮ್ಮ ಸ್ನೇಹಿತ ಶ್ರೀಮಂತ ಅವನು ದ್ವಾರಕಾಪತಿ ಹಾಗೆ ಅಂತೆಲ್ಲ ಹೇಳ್ತೀರಿ, ಒಂದಿಷ್ಟು ಏನಾದ್ರೂ ಕೇಳ್ಕೊಂಡು ಬರ್ಲಿಕ್ಕೆ ಆಗುದಿಲ್ಲ ನಿಮಗೆ ಅಂತ ಮಾತು ಮಾತಿಗೂ ಹಂಗಿಸಿದ ಹೆಂಡತಿಯ ಮಾತನ್ನು ಕೇಳಿ ಒಂದು ದಿವಸ ನಿರ್ಧಾರ ಮಾಡಿದ, ಹೋಗ್ಬಿಡ್ತೀನಿ. ಹೆಂಡತಿನ ಕೇಳ್ತಾರೆ, ಏನಾದ್ರೂ ಗಂಡನಿಗೆ ಕೊಡು, ಅಯ್ಯೋ ಕೃಷ್ಣನಿಗೆ ಕೊಡು ಅಂದ್ರೆ ಏನೂ ಇಲ್ಲದೆ ಭತ್ತವನ್ನು ಬೇಡಿ ತಂದು ಕುಟ್ಟಿ ಅವಲಕ್ಕಿಯನ್ನು ಮಾಡಿ ಆ ಹರಕು ಬಟ್ಟೆಯಲ್ಲಿ ಗಂಟು ಕಟ್ಟಿ ಕೊಟ್ಟು ಕಳಿಸಿದ. ತಗೊಂಡು ಹೋದ. ಆ ಶ್ರೀಕೃಷ್ಣ ಪರಮಾತ್ಮನ ಮನೆ ಮುಂದೆ ಹೋಗಿ, ನಾನು ಕೃಷ್ಣನ ಭಕ್ತ ಸ್ನೇಹಿತ ಅಂತ. ಆ ಸೇವಕರು ನೋಡ್ತಾರೆ, ಕೃಷ್ಣನ ಸ್ನೇಹಿತರೆ ಸ್ನೇಹಿತರಿಗೆ ಇರೋದನ್ನು ಬಿಡ್ರಿ, ಯಾಕೆಂದ್ರೆ ನಿನಗೆ ಎಷ್ಟು ಎಲುಬೋ ಅಂತ ಎಣಿಸ್ಬೋದು. ಕೃಷ್ಣನ ಸ್ನೇಹಿತರು ನೋಡ್ತಾರೆ ದುಂಡು ಗುಂಡು ಇರ್ತಾರೆ, ನೀನ್ ನೋಡಿದ್ರೆ ಹೇಗಿದ್ದೀನಿ ನಲ್ಲ ಬಿಡು ಅಂತ ಧಿಕ್ಕಾರ ಮಾಡಿದ. ಧಿಕ್ಕಾರ ಮಾಡಿಬಿಟ್ಟ, ದಬ್ಬಿಬಿಟ್ರು. ದಬ್ಬಿದಾಗ ಬಿದ್ದ ಅವರನ್ನೇ ಕೃಷ್ಣ ಅಂತ ಕೂಗಿದ. ಅರಮನೆಯಲ್ಲಿರುವ ಕೃಷ್ಣನಿಗೆ ಈ ವಾಕ್ಯ ಕೇಳಿ ಎದ್ದು ಬಂದು ತಾನೇ ಕೈ ಹಿಡಿದು ಎತ್ತಿ ಬಂಗಾರದ ಪಲ್ಲಕ್ಕಿಯನ್ನು ತರಿಸಿ ತಾನು ಒಂದು ಕಡೆಗೆ ಹೊತ್ತು, ಆಮೇಲೆ ಕೃಷ್ಣ ಸೇವಕರನ್ನು ಒಂದು ಕಡೆಗೆ ಹೊತ್ತಿಸಿ ಪಲ್ಲಕ್ಕಿಯಲ್ಲಿ ಆ ಇವನನ್ನ ಕೂಡಿಸಿಕೊಂಡು ಸುಧಾಮನನ್ನು ಕೂಡಿಸಿ ಒಳ ಕರ್ಕೊಂಡು ಹೋದ. ಸಿಂಹಾಸನದಲ್ಲಿ ಕೂಡಿಸಿ ಅವನಿಗೆ ಪಾದಪೂಜೆಯನ್ನು ಮಾಡಿದ. ವಸ್ತ್ರಾಲಂಕಾರಗಳನ್ನು ಕೊಟ್ಟ. ಹತ್ತತ್ತು ದಿನಗಳ ಕಾಲ ಅವನಿಗೆ ಭೋಜನಾದಿಗಳನ್ನು ಹಾಕಿ ರಕ್ಷಿಸಿದ ಪರಮಾತ್ಮ. ಆದ್ರೂ ಭಗವಂತನ ಮುಂದೆ ಬಾಯಿ ಬಿಡಲಿಲ್ಲ, ಕಷ್ಟ ಅಂತ ಕೇಳಲಿಲ್ಲ, ಭಗವಂತನನ್ನು ಯಾಚನೆ ಮಾಡಲಿಲ್ಲ. ಕೊನೆಗೆ ಹೋಗುವಾಗ ಶ್ರೀಕೃಷ್ಣ ಪರಮಾತ್ಮ, ಏನು ಸುಧಾಮ ಹೋಗ್ತೀಯ, ಹೋಗ್ಬಾ, ಅಲ್ಲ ಏನು ಕೊಡ್ತಾನೆ ಅಂತ ಇವನು ಹಿಂದೆ ಮುಂದೆ ನೋಡ್ತಾ ಇದ್ದಾನೆ. ಇಲ್ಲ ಹೋಗ್ಬಾ ಹೋಗ್ಬಾ. ಸೊ ಮುಂದಕ್ಕೆ ಹೋದ. ಕೃಷ್ಣ ಕದ ಸುಧಾಮ ಅಂತ ಕದ, ಓಡಿ ಬಂದ. ಓಡಿ ಬಂದ ತಕ್ಷಣನೇ ಏನೋ ಕೊಟ್ಬಿಡ್ತಾನೆ. ಇಲ್ಲ, ನೀನು ಉಟ್ಕೊಂಡು ರೇಷ್ಮೆ ಬಡಿ ನಂದದು, ನಿಂದು ಹರಿದು ಪಂಚ ಇಲ್ಲವ, ಇವ್ನು ಉಟ್ಕೊಂಡು ಅವನು ಹೋಗುವಂತ ಬಿಡಿಸಿದ. ಬಿಡಿಸಿ ವಿಶೇಷವಾಗಿ ಕೊನೆಗೆ ಅವನನ್ನು ಕರ್ಕೊಂಡೋಗಿ ಅತಿಥಿ ಸತ್ಕಾರ ಮಾಡಿದವನು ಮನೆಗೆ ಕಳಿಸ್ಕೊಡುವಾಗ ಪಾಪ ಸುಧಾಮ ಏನಾದರೂ ನೆವ ಮಾಡಿ ಒಂದಿಷ್ಟು ಏನಾದರೂ ತಗೊಂಡೋಗ್ಬೇಕು ಅನ್ನುವಂತ ಯೋಚನೆ ಮಾಡಿದ. ಕೊನೆಗೂ ಕೃಷ್ಣ ಅಂತ ಅವಕಾಶವನ್ನು ಕೊಡಲಿಲ್ಲ. ಅವನಿಲ್ಲ, ನಮ್ಮ ಅತ್ತಿಯಂದ್ರಿಗೆ ಹೇಳ್ಬರ್ತೇನೆ ಅಂತ ಮತ್ತೆ ಒಳ ತೂರಿದ್ದಾನೆ. ಒಳ ತೂರಿದ್ರು ಕೂಡ ಅವ್ರ ಕಡೆಯಿಂದ ನಾನೇ ಹೇಳ್ತೀನಿ ನಡಿ ಅಂತ ಹೇಳಿ ಕಳಿಸ್ಬಿಟ್ಟ. ಅಂತ ಕೃಷ್ಣ ಪರಮಾತ್ಮನು ಕೊನೆಗೆ ಅವನಿಗೆ ಕೊಟ್ಟಿದ್ದು ಸಮಸ್ತವಾದ ಸಂಪತ್ತು, ಬೇಕಾದಷ್ಟು ಸುಖ ಸೌಲಭ್ಯಗಳನ್ನು ಕೊಟ್ಟು ಅನುಗ್ರಹ ಮಾಡ್ತಕ್ಕಂಥವನಾಗಿದ್ದಾನೆ. ಆದ್ದರಿಂದ ಕಿಂ ತತ್ ಸುಧಾಮ್ನೋಧನಂ, ಸುಧಾಮ ಸಂಪತ್ತು ಯಾವ ಕಾರಣವೂ ಕೂಡ ಭಗವಂತ ಅನುಗ್ರಹಕ್ಕೆ ಕಾರಣವಾಗಿಲ್ಲ. ಇಷ್ಟೆಲ್ಲ ಉದಾಹರಣೆ ಹೇಳಿದರು. ಎಲ್ಲ ಉದಾಹರಣೆಗಳನ್ನು ನೋಡಿ ಕೊನೆಗೆ ಕನ್ಕ್ಲೂಷನ್ ಮಾಡ್ತಾರೆ, ಭಕ್ತ್ಯ ಪಶ್ಯತಿ ಕೇಶವ ನತು ಧನೈಹಿ ಭಕ್ತೈವ ವಶ್ಯೋ ಹರಿ. ಭಗವಂತ ಭಕ್ತಿಗೆ ಮಾತ್ರ ಒಲಿತಾನೆ ಹೊರತಾಗಿ ಯಾವುದಕ್ಕೂ ಒಲಿಯೋದಿಲ್ಲ. ವಿದ್ಯಾ, ತಪಸ್ಸು, ನಮಗೆ ಸಂಪತ್ತು, ವಯಸ್ಸು, ಶಕ್ತಿ ಯಾವುದು ಕೂಡ ಭಗವಂತನ ಮುಂದೆ ನಡೆಯೋದಿಲ್ಲ. ಕೇವಲ ಭಕ್ತಿಗೆ ಮಾತ್ರ ಭಗವಂತ ಒಲಿತಾನೆ ಅಂತಕ್ಕಂಥ ಅದ್ಭುತವಾದ ಸಂದೇಶ ಇದೊಂದು ಶ್ಲೋಕದ ಮೂಲಕವಾಗಿ ನಮ್ಗೆ ಗೊತ್ತಾಗ್ತಾ ಇದೆ. ಯಥಾಮತಿ ಯಥಾಶಕ್ತಿ ನನ್ನ ಈ ಒಂದು ಪ್ರವಚನವನ್ನೇ ಉಭಯ ಗುರುಗಳ ಮೂಲಕ ಭಾರತೀಯರ ಮುಖ್ಯ ಪ್ರಾಣದ ಭಗವಂತನಲ್ಲಿ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣ.